ನಮಸ್ಕಾರ, ನಾನು ನಿಮ್ಮ ವಿಜಿ ಕನ್ನಡಿಗ ಮಾತಾಡ್ತಾ ಇರೋದು. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಒಂದು ಸಿದ್ದೇಶ್ವರ ದುರ್ಗದಲ್ಲಿ ಹಳೆಯ ಪುರಾತನ ದೇವಸ್ಥಾನ ನಿಮಗೆ ಇಂಟ್ರೊಡಕ್ಷನ್ ಕೊಡ್ತಾ ಇದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಯಾರು ಹೊಸ್ದಾಗಿ ಬಂದಿದ್ರೋ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ನಿಗೂಢ ರಹಸ್ಯಗಳನ್ನು ನಿಮ್ಮ ಮುಂದೆ ತಂದು ತೋರಿಸ್ತೀನಿ. ದಯವಿಟ್ಟು ಚಾನಲ್ನ ಪ್ರೋತ್ಸಾಹಿಸಿ. ಜಾಗ ತೋರ್ಸೋಕ್ಕೆ ನಾನು ರೆಡಿ ಇದ್ದೀನಿ, ಜಾಗ ನೋಡೋದಕ್ಕೆ ನೀವು ರೆಡಿ ಇದ್ದೀರಾ? ವೀಕ್ಷಿಸಿ. ಮಾಡ್ತಾ ಇದೆಯಾ? ಮಾಡ್ತಾ ಇರ್ತೀವಿ. ಹೋಗೋಣ, ಹೋಗ್ಬೇಕಲ್ಲ. ಓಕೆ ಓಕೆ ಅಣ್ಣ, thank you ಅಣ್ಣ. ವೀಕ್ಷಕರೇ, ಈ ಜಾಗಗಳನ್ನ ನೀವು ನೋಡಬೇಕು. ಯಾಕಂದರೆ ನೀವು ಬರೋಕ್ಕಾಗುತ್ತೋ ಬರೋಕ್ಕಾಗಲ್ಲ ಗೊತ್ತಿಲ್ಲ, ಆದರೆ ನಿಮಗೆ ತೋರಿಸ್ಬೇಕು ಇದ್ರ ಬಗ್ಗೆ ಏನಿದೆ ಏನಿಲ್ಲ, ಯಾಕೆ ನಮ್ಮ ದೇಶದಲ್ಲಿ ಈ ಥರ ದೇವಸ್ಥಾನಗಳು ಕಟ್ಸಿದ್ರು ಅನ್ನೋದನ್ನ, ಇಂತಹ ಸಂಗತಿಯ ವಿಚಾರಗಳನ್ನ ನಾವು ಎಲ್ಲರಿಗೂ ತೋರಿಸ್ಬೇಕಲ್ವಾ. ಬಾ ಹೋಗೋಣ, ಆ ಕಡೆ ಕ್ಯಾಮ್ರಾ ತೋರಿಸು. ಕಮಾನ್. ಜಾಗ ಹೇಗಿದೆ ನೋಡಿ. ಯಾಕಂದರೆ ಈ ಜಾಗ ನೀವು ಏನಕ್ಕೆ ನೋಡ್ಬೇಕಂದ್ರೆ, ನಮ್ಮ ಮನೆ ನಾವು ಎಷ್ಟು ಸ್ವಚ್ಛವಾಗಿ ಇಟ್ಕೊತೀವಿ, ಈ ದೇವಸ್ಥಾನ, ಈ ದೇವರು, ಈ ಮೂರ್ತಿ ಎಷ್ಟು ಸ್ವಚ್ಛತವಾಗಿದ್ರು ಈ ಥರ ಇದೆ. ಅಲ್ಲಿ 108 ಬಯಕೆಗಳು ಹರಸಿ ಬಂದವ್ರಿಗೆ ನೋಡಿ. ಇದು ಈ ದೇವರ ಹೆಸರು. ಬಾಪ್ಪ ಮುಂದೆ ನೋಡೋಕೆ ಕ್ಯಾಮ್ರಾ ಮುಂದೆ ತಗೊಂಬೇಕು, ಕ್ಯಾಮ್ರಾ ತಗೊಂಬ. ಇಲ್ಲೇನು ಕಾಣ್ತಾ ಇದೆಯೋ ಇವರಿಬ್ರು ನರ್ತಕಿಯರು. ಈ ದೇವರು ಕ್ರಿಸ್ತಶಕ 1238ನೇ ಅವಧಿಯಲ್ಲಿ ನಿರ್ಮಾಣವಾದಂತಹ ವಿಗ್ರಹ ಇದು. ಮಧ್ವಾಚಾರ್ಯರು ನಿಮಗೆ ಗೊತ್ತಿರಬೇಕಲ್ವಾ, ಅವರು ಪೂಜಿಸುತ್ತಿದ್ದಂತಹ ದೇವರೇ ಮಾಧವಾಚಾರ್ಯರು. ತಮ್ಮ ದೇವರ ಬಗ್ಗೆ ಅವರೇ ಉಲ್ಲೇಖ ಮಾಡಿದ್ದಾರೆ. ಏನೆಂದರೆ, ಅವರು ಚಿಕ್ಕವರಾಗಿದ್ದಾಗಲೇ ಮಾಧವಾಚಾರ್ಯರು ಅವರು ಎಲ್ಲೇ ಹೋದರೂ ಅವರ ಪಕ್ಕದಲ್ಲಿ ನರ್ತಕಿಯರು ಇರಬೇಕು. ಯಾಕಂದರೆ ಅವರಿಗೆ ಭರತನಾಟ್ಯ ಅಂದರೆ ತುಂಬ ಇಷ್ಟಪಡ್ತಾ ಇದ್ದಂತಹ ನರ್ತಕಿಯರು ಮಾಧವಾಚಾರ್ಯರನ್ನು ಮತ್ತೊಂದು ರೂಪಕ್ಕೆ ಹೋಲಿಕೆ ಮಾಡುತ್ತಾರೆ. ಅದು ವಿಷ್ಣುವಿನ ಹೋಲಿಕೆ. ಏಕೆಂದರೆ ವಿಷ್ಣುವಿನ ಹಾಗೆ ಒಂದು ಕೈಯಲ್ಲಿ ಶಂಕು, ಮತ್ತೊಂದು ಕೈಯಲ್ಲಿ ಸುದರ್ಶನ ಚಕ್ರ. ನಿಮ್ಮ ಅನಿಸಿಕೆಗಳನ್ನು comment ಮುಖಾಂತರ ತಿಳಿಸಿ. ಇನ್ನಷ್ಟು ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಈ ಜಾಗದಲ್ಲಿ ಅತಿ ಹೆಚ್ಚು ಶಂಖಗಳು ಸಿಕ್ಕಿದಾವೆ. ಅದು ಸರ್ಕಾರದಲ್ಲಿ ಮನವಿ ಮಾಡ್ಕೊತಾ ಇರೋದೇನೆಂದರೆ, ನಮ್ಮ ದೇಶದಲ್ಲಿ ಬ್ರಿಟಿಷರು ಬಂದ್ಬಿಟ್ಟು ಸಾವಿರಾರು ವಿಗ್ರಹಗಳನ್ನು ಒಡೆದುಳಿಸಿ ಅವನ್ನು ನಾಶ ಮಾಡಿದ್ದಾರೆ. ದಯವಿಟ್ಟು ಉಳಿದಿರೋಂತಹ ವಿಗ್ರಹಗಳನ್ನಾದರೂ ರಕ್ಷಣೆ ಮಾಡಿ, ರಕ್ಷಣೆ ಮಾಡಿ ಎಂದು ಕೇಳ್ಕೊಂಡು ಈ ಜಾಗದಲ್ಲಿ ಇನ್ನಷ್ಟು ಕುತೂಹಲ ಇರುವಂತಹ ಜಾಗಗಳಿಗೆ ಹೋಗೋಣ ಬನ್ನಿ.
ಕಾಣಂಗ್ ಮಾಡು.